20 ಗಂಟೆಗಳ ಒಳಗಡೆ ನಾವೇನು ಕರೆ ಕೊಟ್ಟಿದ್ವಿ ನಮ್ಮ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರಿಗೆ ಹಾಗೂ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಅವರ ಅಭಿಮಾನಿಗಳಿಗೆ, ಏನು ಕೇಂದ್ರ ಸರ್ಕಾರ, ಪ್ರಧಾನಮಂತ್ರಿ ನರೇಂದ್ರ ಮೋದಿ ಹಾಗೂ ಗೃಹ ಸಚಿವ ಅಮಿತ್ ಶಾ ಅವರ ಒಂದು ಕೈಗೊಂಬೆಯಾಗಿ ಇವತ್ತು ಘನತೆವೆತ್ತ ರಾಜ್ಯಪಾಲರು ಏನೋ ಒಂದು ದುರುದ್ದೇಶದಿಂದ ಯಾವುದೇ ಒಂದು ಸತ್ವ ಇರುವಂಥ ಒಂದು ಮನವಿ ಮೇಲೆ 10 ಗಂಟೆ 9 ಗಂಟೆಗಳಲ್ಲಿ ನೀವು ಅವರಿಗೆ ಏನು ಒಂದು ನೋಟಿಸನ್ನು ಕೊಡ್ತೀರಿ. ತದನಂತರ ಕ್ಯಾಬಿನೆಟ್ ನಿಮಗೆ ಸುದೀರ್ಘವಾದಂಥ ಉತ್ತರವನ್ನು ಕೊಟ್ಟ ಮೇಲೂ ಕೂಡ ಕಾನೂನನ್ನು ಕೂಡ ತಮಗೆ ಸಂಪುಟದ ನಿರ್ಣಯ ಮೂಲಕ ತಿಳಿಸಿದ ಮ್ಯಾಗೂ ಕೂಡ ನೀವು ಪ್ರಾಸಿಕ್ಯೂಷನ್ ಕೊಟ್ಟಿದ್ದೀರಿ ತರಾತುರಿಯಲ್ಲಿ. ಇಲ್ಲಿ ಪ್ರಾಥಮಿಕ ತನಿಖೆನೂ ಆಗಿಲ್ಲ. ಆದ್ರೆ ಪ್ರಾಥಮಿಕ ತನಿಖೆ ಆದಂಥ ಶಶಿಕಲಾ ಜೊಲ್ಲೆ, ಮುರುಗೇಶ್ ನಿರಾಣಿ, ಜನಾರ್ದನ್ ರೆಡ್ಡಿ ಮತ್ತು ಕುಮಾರಸ್ವಾಮಿ ಅವರ ಪೆಟಿಷನ್ಗಳ ಮುಂದೆ ಕಳೆದ 9 ತಿಂಗಳಿಂದ 18 ತಿಂಗಳವರೆಗೆ ಇವತ್ತು ಸಹ ತಮ್ಮ ಮುಂದಿದ್ದಾವೆ. ಅವ್ರ ಬಗ್ಗೆ ತಾವು ಕ್ರಮ ಕೈಗೊಳ್ಳಿಲ್ಲ. ಆದರೆ ಪ್ರಾಥಮಿಕ ತನಿಖೆನೂ ಆಗದೆ ಏನೂ ಸತ್ಯ ಇರಲಾರ್ದಂಥ ಒಂದು ಮೂಡಾವನ್ನು ಬಳಸಿಕೊಂಡು ಸುದೀರ್ಘವಾದಂಥ 40 ವರ್ಷಗಳ ಜೀವನದಲ್ಲಿ ಏನು ಸಿದ್ದರಾಮಯ್ಯ ಅವರ ವ್ಯಕ್ತಿತ್ವ ಇದೆ, ಆ ವ್ಯಕ್ತಿತ್ವಕ್ಕೆ ಮಸಿ ಬಳಿಯುವಂಥ ಪ್ರಯತ್ನ ಮತ್ತು ನಮ್ಮ ರಾಜ್ಯ ಸರ್ಕಾರವನ್ನು ಅಸ್ಥಿರಗೊಳಿಸಬೇಕು ಅಂತ ಏನು ಷಡ್ಯಂತ್ರ ಇದೆ, ಅದರ ವಿರೋಧವಾಗಿ ಇವತ್ತು ಸಹ ನಾವು ಈಗ ರಾಷ್ಟ್ರಪತಿಗಳಿಗೆ ಜಿಲ್ಲಾಧಿಕಾರಿಗಳ ಮೂಲಕ ಜಿಲ್ಲಾ ಕಾಂಗ್ರೆಸ್ ಸಮಿತಿಯಿಂದ ನಾವು ಮನವಿಯನ್ನು ಅರ್ಪಣೆಯನ್ನು ಮಾಡಿದ್ದೀವಿ. ಅದರಲ್ಲಿ ಮೂಡಾದಲ್ಲಿ ಏನು ಭ್ರಷ್ಟಾಚಾರ ಇದೆ, ಏನಿದೆ ಹೇಳಿ, ನೀವೇ ಹೇಳ್ಬಿಡಿ.
ನಾನು ಪ್ರೈಮ್ ಆಫೀಸ್ ಏನಿದೆ ಹೇಳಂತ
ನಾ ಇಷ್ಟೊತ್ತನೆಲ್ಲ ಹೇಳಿದಲ್ಲ ನಿಮಗೆ. 3 ಎಕರೆ 16 ಗುಂಟಿ ಕಾನೂನು ಬಾಹಿರವಾಗಿ ಮೂಡ ಬಿಜೆಪಿ ಇದ್ದಾಗನೇ ಕಾನೂನು ಬಾಹಿರವಾಗಿ ತಗೋತಾರೆ.
ಅವರಿದ್ದಾಗ ಕೊಟ್ಟು
ನಿಮ್ಮದೇ ಜಮೀನು ತಗೊಳ್ಳಿ, 3 ಎಕರೆ 16 ಗುಂಟೆ. ನಾವು ಭೂ ಸ್ವಾಧೀನ ಮಾಡ್ಕೋಬೇಕಲ್ಲ, ಪರಿಹಾರ ಕೊಡ್ಬೇಕಲ್ಲ, ಆಮ್ಯಾಗ ತಗೋಬೇಕಲ್ಲ.
ಅವರೇ ಹೊಳ್ಕೊಡ್ತಾರೆ.
ಭೂ ಸ್ವಾಧೀನ ಮಾಡ್ಕೊಂಡಿಲ್ಲ, ಪರಿಹಾರ ಕೊಟ್ಟಿಲ್ಲ, ಗೈರ್ ಕಾನೂನಾಗಿ ತಗೊಂಡು ಇಲ್ಲಿಗೆಲ್ಲ ತಗೊಂಡು ಅಭಿವೃದ್ಧಿ ಪಡಿಸಿ ಮಾರಾಟ ಮಾಡಿದ್ರಿ. ಇದ್ರಾಗ ಸಿದ್ದರಾಮಯ್ಯ ಏನು ತಪ್ಪಿದೆ? ಕಾನೂನ ಅಡಿಯಲ್ಲಿ ಬಿಜೆಪಿ ಸರ್ಕಾರ ಇದ್ದಾಗ ಉಳಿದವ್ರಿಗೆಲ್ಲರಿಗೂ ಕೊಡುವಂಗೆ ಇವತ್ತೊಂದು ದಿವಸ 50% ಸೈಟ್ಸ್ ಅನ್ನು ನೀವು ಕೊಟ್ಟಿದ್ದೀರಿ. ತಪ್ಪು ಮಾಡಿದ ಮೂಡ, ಆ ಮೂಡದಲ್ಲಿ ಯಾರಿದ್ರು? ರಾಮದಾಸ್ ಇದ್ರು ಬಿಜೆಪಿಯವರು. ಮೂಡ ಅಧ್ಯಕ್ಷ ಬಿಜೆಪಿಯವರು, ನಮ್ಮಿಂದ ತಪ್ಪಾಗಿದೆ ಅಂತ ಒಪ್ಕೋತಾರೆ ಅವರು.
GT ದೇವೇಗೌಡರಿದ್ರು, ಸಾರಾ ಮಹೇಶ್ ಅವರಿದ್ರು. ನೀವು ಮಾಡಿದ ತಪ್ಪು, ಗೈರ್ ಕಾನೂನಾಗಿ ಭೂಮಿ ತಗೊಂಡು ಡೆವಲಪ್ಮೆಂಟ್ ಮಾಡಿ ಮಾರಾಟ ಮಾಡಿದ್ದೀರಿ. ಅದಕ್ಕೆ ಅನುಗುಣವಾಗಿ ಇವತ್ತು ಉಳಿದವ್ರಿಗೆ ಎಲ್ಲರಿಗೂ ಏನು ಕೊಡ್ತೀರಿ ನಿಮ್ಮ ಸ್ಕೀಮ್ನಲ್ಲಿ? ಆ ಯೋಜನೆ ಪರವಾಗಿ 50-50 ಅಂತೇನಿದೆ ಅದ್ರ ಪ್ರಕಾರವಾಗಿ ಸೈಟನ್ನು ಕೊಟ್ಟಿದ್ದೀರಿ. ಏನು ಹಗರಣ ಇದೆ ಅದರಲ್ಲಿ? 9 ತಾಸ್ನಾಗ ನಿಮಗೆ ನೋಟಿಸ್ ಕೊಡುವಂಥದ್ದಾಯಿತು. ಕ್ಯಾಬಿನೆಟ್ ತಿಳಿಸಿದ ಮ್ಯಾಗನೂ ಕೂಡ ತಾವು ಎಲ್ಲ ಸುದೀರ್ಘವಾಗಿ ತಿಳಿಸಿದ ಮೇಲೆ ಕೂಡ ತಾವು ಈಗ ಪ್ರಾಸಿಕ್ಯೂಷನ್ ಸ್ಯಾಂಕ್ಷನ್ ಕೊಡ್ತೀರಿ. ಕುಮಾರಸ್ವಾಮಿ ಅವ್ರ ಮೇಲೆ ಪ್ರಾಥಮಿಕ ತನಿಖೆ ಆಗಿ ಇವತ್ತು ಸಹ 9 ತಿಂಗಳಿಂದ ನಿಮ್ಮ ಮುಂದೆ ಇದೆಲ್ಲ ರಾಜ್ಯಪಾಲರ ಮುಂದೆ ಶಶಿಕಲಾ ಜೊಲ್ಲೆದಿದೆ, ಮುರುಗೇಶ್ ನಿರಾಣಿದಿದೆ, ಯಾರು ನಮ್ಮ ಜನಾರ್ದನ್ ರೆಡ್ಡಿದಿದೆ, ಅವೆಲ್ಲವೂ ಕೂಡ ಪ್ರಾಥಮಿಕ ತನಿಖೆ ಆಗಿ ಲೋಕಾಯುಕ್ತರು ಪ್ರಾಸಿಕ್ಯೂಷನ್ಗೆ ಪರ್ಮಿಷನ್ ಕೇಳಿ 8 ತಿಂಗಳಿಂದ 16 ತಿಂಗಳಾಗಿದಾವೆ. ಅಲ್ಲಿ ನೀವು ಕುಂಭ ನಿದ್ರೆಯನ್ನು ಮಾಡ್ತಾ ಇದ್ದೀರಿ, ಅಲ್ಲಿ ಎಚ್ಚೆತ್ಕೊಂಡಿಲ್ಲ, ಏನೂ ಹುರುಳಿಲ್ಲಾರ್ದಂಥ ಒಂದು ನಾನ್ ಇಶ್ಯೂ, ನೋ ಕೇಸ್, ಅದನ್ನು ಕೇಸ್ ಮಾಡಕ್ಕೆ ಕೊಟ್ಟಿದ್ರಿ. ಇದನ್ನು ಕರ್ನಾಟಕದ ರಾಜ್ಯದ ಜನತೆ 7 ಕೋಟಿ ಜನ ಇದನ್ನ ಸಹಿಸ್ಕೊಳ್ಳೋದಲ್ಲ. 136 ಸೀಟುಗಳನ್ನ ಕೊಟ್ಟು ನಮಗೆ ಕಾಂಗ್ರೆಸ್ ಪಕ್ಷಕ್ಕೆ ಅಧಿಕಾರ ಕೊಟ್ಟಿದೆ. ಇದು ಕೇವಲ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು, ಸರ್ಕಾರದ ಅಸ್ತಿತ್ವ ಅಲ್ಲ, ಇದು ಕರ್ನಾಟಕ ರಾಜ್ಯ. ಇದನ್ನು ಒಯ್ದು ನೀವೇನು ವೆಸ್ಟ್ ಬೆಂಗಾಲ್ ಮಾಡ್ಬೇಕಂತಿದ್ದೀರಿ, ಜಾರ್ಖಂಡ್ ಮಾಡ್ಬೇಕಂತಿದ್ದೀರಿ, ದೆಹಲಿ ಲೆಫ್ಟಿನೆಂಟ್ ಗವರ್ನರ್ನ ಉಪಯೋಗಿಸಿ ಹೇಗೆ ಮಾಡ್ಬೇಕಂತಿದ್ದೀರಿ, ತಮಿಳುನಾಡು ಮಾಡ್ಬೇಕಂತಿದ್ದೀರಿ. ಇದು ಕರ್ನಾಟಕದಲ್ಲಿ ನಡೆಯುವುದಿಲ್ಲ. ಪ್ರಧಾನಮಂತ್ರಿಗಳೇ, ಮೋದಿಯವರೇ, ಅಮಿತ್ ಶಾ ಅವರೇ, ಇದು ನಡೆಯುವುದಿಲ್ಲ. ಗವರ್ನರ್ ಇದು ನಡೆಯುವುದಿಲ್ಲ. ಕಾನೂನು ಹೋರಾಟವನ್ನು ಮಾಡ್ತೀವಿ ನಾವು. ಇದನ್ನು 7 ಕೋಟಿ ಜನರ ಒಂದು ಬೆಂಬಲ ಸಿದ್ದರಾಮಯ್ಯನವರಿಗಿದೆ.
ಜನ ಆಂದೋಲನ
ಜನ ಆಂದೋಲನ ಕೂಡ ಇವತ್ತು ಪ್ರತಿ ಗ್ರಾಮಕ್ಕೂ ಇವತ್ತು ನಾವು ಹೋಯ್ತೀವಿ.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.